ನಮಸ್ಕಾರ. ಕಲ್ಲಪ್ಪನ ಮಿತ್ರರೊಬ್ಬ ಇದ್ದ, ಕುಡಿತಿದ್ದ. ಕುಡಿದು ಬಂದು ಕಲ್ಲಪ್ಪನ ಅಂಗಡಿ ಮುಂದೆ ಕಲ್ಲಪ್ಪನ ಜೊತೆ ಮಾತಾಡ್ಕೊಂತ ಕುಂತ್ಬಿಡಣ. ಕಲ್ಲಪ್ಪನಾಗ ಅವನ ಮಾತಿನಿಂದ ಅವನ್ ಕಲ್ಲಪ್ಪನ ಮಿತ್ರ ಆಗಿರೋದ್ರಿಂದ ಕಲ್ಲಪ್ಪನ ಸಹಿಸ್ಕೊಂತಿದ್ದ. ಅವ ಏನು ವಾದ ಮಾಡ್ತಿದ್ದ ಎಲ್ಲಷ್ಟು ಎದುರೇ ಕುಡ್ದಾಗ. ಕುಡಿಲಿಲ್ಲ ಅವನಷ್ಟು ಚಲೋನೇ ಯಾರಿಲ್ಲ ಅಂತ ವ್ಯಕ್ತಿ ಇದ್ದ. ಅವನನ್ನ ತೋರಿಸಿ ಕಲ್ಲಪ್ಪಣ್ಣ ಅವಾಗ ಅವಾಗ ಹೇಳ್ತಿದ್ದ ನನಗ, ನೋಡ್ತಮ್ಮ ಇವ ಮನುಷ್ಯ ಕುಡುದ ಅಂದ್ರ ಜಗತ್ತೇ ಇವನ್ ನಿಂಗೆ ಅಳಗಾಡ್ದಂಗೆ ಕಾಣ್ತದ, ಜಗತ್ತೇ ಇವನ್ ಕಣ್ಣಿಗೆ ತೂರಾಡಂಗೆ ಕಾಣ್ತಿರ್ತದ, ಜೋಲಿ ಹೊಡಿಯಂಗೆ ಕಾಣ್ತಿರ್ತದ. ಇವ ಹೇಳ್ತಾನ ನಾನು ಬರೋಬರ ಏನಂತ. ಇವ ಕುಡಿದ ನಂತರ ಹೇಳ್ತಿರ್ತಾನ ಜಗತ್ತು ಜೋಲಿ ಹೊಡಿಯಕತ್ತದ ಅಂತೇಳಿ. ಆದ್ರೆ ಇವನಿಗೆ ಯಾರು ಹೇಳ್ಬೇಕು ಆ ಟೈಮ್ನ್ಯಾಗ, ನೀನ್ ಜೋಲಿ ಹೊಡಿಯಕತ್ತಲೇ ನಿನ್ ಕಣ್ಣಿಗೆ ಹಂಗೆ ಕಾಣಕತ್ತದ ಅಂತಂತ ಎಷ್ಟು ವಾದ ಮಾಡಿದ್ರು ಆ ಟೈಮ್ನಾಗಂತೂ ಅವ್ನು ಒಪ್ತೇ ಇರಲಿಲ್ಲ. ಆ ತಂದೆ ಸಾಧಿಸ್ತಿದ್ದ ಮತ್ತು ಆ ಸಾಧಿಸಿದ್ ಬಿಡ್ತಿದ್ದ ಕಲ್ಲಪ್ಪಣ ಕಡೆ ಸಾಕಾಗಿ ಒಪ್ಕೊಂಡ್ಬಿಡ್ತದ, ಹೌದಪ್ಪ ಜಗತ್ತೇ ಜೋಲಿ ಹೊಡಿಯಕತ್ತದ. ಅಷ್ಟಕ್ಕಂದ್ರೆ ಸುಮ್ಮಾಗ್ತಿದ್ದಿಲ್ಲ ಅವ. ಕಲ್ಲಪ್ಪಣ ಮತ್ತೆ ಹೇಳ್ತಿದ್ದ, ನೀನು ಜೋಲಿ ಹೊಡಿಯಕತ್ತಿದ್ ನೋಡ ಅಂತೇಳಿ. ಕಲ್ಲಪ್ಪಣ ಹಣೆ ಬಡ್ಕೊಂತಿದ್ದ, ಅಲ್ಲೋ ಕುಡ್ದವ್ ನೀ, ಜೋಲಿ ಹೊಡಿಯಕತ್ತವ್ ನೀ, ನನಗೆ ಜೋಲಿ ಹೊಡಿತಾರಲ್ಲ ಅಂತ ಹೇಳಕತ್ತಲ್ಲ ಅಂತೇಳಿ. ಈ ರೀತಿ ಮಾತುಗಳು ಹೆಂಗೆ ನಡೀತಿದ್ವು. ನಾನು ಸುಮ್ಮನೆ ನೋಡ್ಕೊಂತ ಕುಂದಿರ್ತಿದ್ದೆ. ನನಗೊಂದು ಸ್ವಲ್ಪ ನೋಡು ಹ್ಯಾಂಗೆ ಮಾಡ್ತಾನೆ ಅಂತ ನನಗೆ ಎಷ್ಟು ಹೇಳ್ತಿದ್ದೆ. ಈ ಒಂದು ಸಂದರ್ಭದಿಂದ ನಮ್ಗೆ ಮಜಾ ಅನಿಸ್ತದ. ಅದ್ರೊಳಗೆ ಒಂದು ಪಾಠನೂ ಅದ. ಒಬ್ಬ ಕುಡಿದ ವ್ಯಕ್ತಿ ಕಣ್ಣಿಗೆ ಜಗತ್ತಿನ ಜೋಲಿ ಹೊಡೆದಂಗೆ ಕಾಣ್ತಿರ್ತದ. ಹಂಗ ಒಬ್ಬ ಅಹಂಕಾರ ತುಂಬಿದ ವ್ಯಕ್ತಿಗೂ ಕೂಡ ಎಲ್ಲರೂ ತಪ್ಪು ಮಾಡಕತ್ತಾರ ಅನ್ನಿಸ್ತದ. ತಾವೊಬ್ಬನೇ ಚಲೋ, ಉಳಿದವ್ರೆಲ್ಲರೂ ತಪ್ಪು ಮಾಡಕತ್ತಾರ ಅನ್ನಿಸ್ತದ. ಯಾವಾಗ ಯಾವ ವ್ಯಕ್ತಿಯಲ್ಲಿ ಅಹಂಕಾರ ತುಂಬಿಕೊಂಡಿರ್ತದ ಅವ ಬೇರೆಯವ್ರ ತಪ್ಪುಗಳನ್ನ ಎತ್ತೆತ್ತಿ ತೋರಿಸಿ ಮಾರ್ಗದರ್ಶನ ಮಾಡ್ತಿರ್ತಾನ. ಯಾಕಂದ್ರೆ ಅವನಲ್ಲಿ ಅಹಂಕಾರ ಸುಮ್ಕುಂತ ಬಿಡಿಸೋದು. ಅವನು ಜೋಲಿ ಹೊಡತಿರ್ತದ, ಏ ನೀ ಸೀದಾ ನಿಂದ್ರ ಅಂತ ಹೇಳ್ತಿರ್ತಾನ ಅವ ಮತ್ತೊಬ್ರಿಗೆ. ಕಲ್ಲಪ್ಪಣ್ಣಗ ಅವ ಹೇಳ್ದಂಗ. ಇವ್ರಂತಾರ ಭಾಳ ಸೊಕ್ಕ ಬಂದದ ಅವನಿಗೆ ಹಿಂಗಂತ ಎದುರು ಅನ್ನಕ್ಕಾಗಲ್ಲ. ಯಾಕಂದ್ರೆ ಆತ ಸ್ವಲ್ಪ ಬೆಳೆದು ದೊಡ್ಡ ಪೊಸಿಷನ್ ದೊಡ್ಡ ಸ್ಥಾನದೊಳಗೆ ಇರ್ತಾನ, ಎದುರು ಅನ್ನಕ್ಕಾಗಲ್ಲ. ಹಿಂಗಂತಾರ ಸೊಕ್ಕ ಬಂದಪ್ಪ.
ಅದಕ್ಕೆ ನಾವು ಇತರರ ತಪ್ಪುಗಳನ್ನು ಕಂಡುಹಿಡಿಯೋಕ್ಕಿಂತ ಮುಂಚೆ ನಾವೆಷ್ಟು ಸೀದಾ ನಿಂತೀವಿ ಅಂತ ಗಮನಿಸ್ಬೇಕು. ಇಲ್ಲಿ ಬೇರೆಯವರ ತಪ್ಪುಗಳನ್ನ ನಾವು ಸುಲಭವಾಗಿ ಗುರುತಿಸ್ತೀವಿ, ನಮ್ಮ ತಪ್ಪುಗಳು ನಾವು ಗುರುತಿಸ. ಬೇರೆಯವ್ರು ನಮ್ಮ ತಪ್ಪುಗಳು ಗುರುತಿಸಿ ಗುರುತಿಸಿದ್ರಂದ್ರೆ ತಡ್ಕೋದ್ ಸಿಟ್ಟು ಬರ್ತದ ನಮ್ಗೆ. ಅವು ಒಪ್ಕೋದಂತೂ ದೂರದ ಮಾತು. ಅವ್ರು ಹೇಳಿದ್ರೆ ನಿನಗೆ ಬೇರೆ ಕೆಲಸ ಇಲ್ಲ ಅಂತ ಕೇಳ್ತೀವಿ ನಾವು. ಅವುಗಳನ್ನು ಸ್ವಲ್ಪ ಕೇಳುವ ತಾಳ್ಮೆನೂ ನಮಗಿಲ್ಲ. ಯಾಕಂದ್ರೆ ಅಷ್ಟು ತುಂಬ್ಕೊಂಡ್ಬಿಟ್ಟಿರ್ತದ ನಮ್ಮ ಒಳಗೆ ಮದ, ಅಹಂಕಾರ, ಸ್ವಲ್ಪ ತಾಳ್ಮೆ ಅನ್ನೋದಿಲ್ಲ. ಅಲ್ಲಿ ಪೂರ್ತಿ ತಪ್ಪಾಗ್ತಿರ್ತದೆ. ಯಾವಾಗ ಪೂರ್ತಿ ನಾವು ತೆಗ್ನ್ಯಾಗ ಬೀಳ್ತೀವಿ, ಬಿದ್ದ ನಂತರ ಗೊತ್ತಾಗ್ತದ ಮತ್ ನಾವು ಬಿಡಲ್ಲ. ಆ ಟೈಮ್ನಾಗ ನೀವು ನಮ್ಗೆ ಸ್ವಲ್ಪ ಎಚ್ಚರ ಕೊಡ್ಬೇಕಿಲ್ವೋ ಅಂತ ಹೇಳಿ ಕೇಳ್ತೀವಿ. ಸ್ವಲ್ಪ ನನಗೆ ಸೂಚನೆ ಕೊಡಬೇಕಿಲ್ಲ. ಸೂಚನೆ ಕೊಟ್ಟರು ಆ ಸೂಚನೆ ಕಡೆ ಗಮನ ಹರಿಸುವಷ್ಟು ವ್ಯವಧಾನವನ್ನು ಇದ್ದಿದ್ದಿಲ್ಲ ನಾವು. ಆದ್ರೆ ಈ ಮತ್ತನ್ನು ಅದೇ ಹೇಳ್ತಿರ್ತೀವಿ, ಸ್ವಲ್ಪ ನನಗೆ ತಿಳಿಸ್ಬೇಕಿಲ್ಲ. ಇಲ್ಲಿ ನಾವು ಬೇರೆಗಳನ್ನ ನಾವು ಕೇಳಬೇಕು, ಯಾಕಂದ್ರೆ ನಮ್ಮ ಬೆಳವಣಿಗೆಗೆ ಅದು ಪೂರಕ. ಬೆಳೆದ ನಂತರ ಆ ಸ್ಥಾನದಲ್ಲಿ ನಿಂತಿರ್ಬೇಕಂದ್ರೆ ನಾವು ಇತರರ ಅಭಿಪ್ರಾಯಗಳನ್ನ ಗಮನಿಸಬೇಕು. ಕೆಲವೊಬ್ರು ಸರಿ ಅಭಿಪ್ರಾಯಗಳು ಇರ್ತಾವ, ಕೆಲವೊಬ್ರು ತಪ್ಪು ಅಭಿಪ್ರಾಯಗಳು ಇರ್ತಾವ. ಯಾರು ಏನ್ ಹೇಳ್ತಾರ ಅಂತೇಳಿ ಸ್ವಲ್ಪ ಗಮನ ಹರಿಸ್ಬೇಕು. ಅಂದಾಗ ಮಾತ್ರ ನಾವು ಬೆಳೆದ ನಂತರನು ಆ ಸ್ಥಾನದಲ್ಲಿ ಬಹಳ ದಿನ ಉಳ್ಕೊಂತೀವಿ. ಬೆಳೆದಿದ್ದಿಲ್ಲ ಅಂದ್ರೆ ಬೆಳಿತೀವಿ. ಈ ರೀತಿಯಾಗಿ ನಮ್ಮ ಜೀವನದ ಬೆಳವಣಿಗೆಗೆ ಇತರರ ಅಭಿಪ್ರಾಯಗಳ ಕೂಡ ನಾವು ಮನ್ನಣೆ ಕೊಡಬೇಕು. ಇಲ್ಲಾಂದ್ರೆ ಕುಡಿದ ವ್ಯಕ್ತಿ ನಾವಾಗಿಬಿಡ್ತೀವಿ. ಮದ ತುಂಬ್ಕೊಂಡ್ಬಿಡ್ತು, ಅಹಂಕಾರ ತುಂಬ್ಕೊಂಡ್ಬಿಡ್ತು ಅಂದ್ರ ಬೇರೆಯವರು ನಮ್ಮ ಜೊತೆ ಬೆಳಿಬಾರ್ದು, ನಾನೇ ಇರಬೇಕು ಅನ್ನೋ ಭಾವ ನಮ್ಮಲ್ಲಿ ಉಂಟಾಯ್ತು ಅಂತ ಅದು ಭಾಳ ದಿನ ನಾವು ಈ ಸ್ಥಾನದಾಗ ಇರಲ್ಲ, ಬೀಳ್ತೀವಿ. ಭಾಳ ದಿನ ನಡೆಯಲ್ಲ. ಭಾಳ ದಿನ ಆ ಸ್ಥಾನದಾಗ ಇರಬೇಕು ಅಂತಂದ್ರೆ ನಾವು ಎಲ್ಲರನ್ನ ಗೌರವಿಸಬೇಕು, ಎಲ್ಲರ ಅಭಿಪ್ರಾಯಗಳನ್ನು ಸ್ವೀಕರಿಸಬೇಕು. ನಮ್ಮದೇ ಆದ ಕೊನೆಗೆ ಒಂದು ನಿರ್ಧಾರ ತಗೊಂಡು ನಾವು ಸಾಗ್ತಾ ಇರ್ಬೇಕು. ನಮ್ಮಲ್ಲಿ ತಪ್ಪಿತ್ತ ಒಪ್ಕೊಂಡು ಸರಿ ಮಾಡ್ಕೊಂಡು ಹೋಗುವ ಮನಸ್ಥಿತಿ ನಮ್ದಾಗಬೇಕು. ಅಂದಾಗ ಮಾತ್ರ ಆ ಉನ್ನತ ಸ್ಥಾನಕ್ಕೆ ಏರಿದ ನಂತರನೂ ಬಹಳ ದಿನ ಅದೇ ಸ್ಥಾನದಲ್ಲಿ ಉಳಿತೀವಿ, ಇಲ್ಲಾಂದ್ರೆ ಬೀಳ್ತೀವಿ.
ಕುಡಿದ ವ್ಯಕ್ತಿಗೂ ಅಹಂಕಾರ ತುಂಬಿದ ವ್ಯಕ್ತಿಗೂ ಏನು ವ್ಯತ್ಯಾಸ ಇಲ್ಲ. ಅರಿವು ಇರಲ್ಲ ಅವರಿಗೆ. ಅರಿವು ಇಲ್ಲ ಅಂದ್ರೆ ಅವ್ರಿಗೆ ಸರಿ ತಪ್ಪುಗಳು ಗೊತ್ತಾಗಲ್ಲ. ತಮ್ಮ ತಾವೇ ಸರಿ ಅನ್ನೋದಿರ್ತದೆ. ಜಗತ್ತಿನಲ್ಲಿ ನಾನೊಬ್ಬನೇ ಸರಿ, ಉಳಿದವರೆಲ್ಲ ತಪ್ಪು. ಜಗತ್ತೇ ತಪ್ಪು ಅಂತ ನಾವು ಕುಡ್ದವಂತ ಜಗತ್ತೇ ಜೋಲಿ ಹೊಡ್ಯಾಕತ್ತದ. ಅವ ಅಹಂಕಾರ ತುಂಬಿದವನು ಅವನೇ ಹಂಗೆ, ನಾನೊಬ್ಬನೇ ಸರಿ, ಉಳಿದವರೆಲ್ಲ ತಪ್ಪು. ಈ ರೀತಿಯ ಭಾವ ಮನಸ್ಸಿನಾಗ ಬಂದ್ಬಿಡ್ತದ. ಬಂತು ಅಂದ್ರೆ ಅವಾಗ ನಾವು ಯಾರಿಗೂ ಕಿಮ್ಮತ್ ಮಾಡಲ್ಲ, ಯಾವ ಸಂಬಂಧಗಳು ಸರಿ ಇರಲ್ಲ, ಎಲ್ಲವೂ ತಪ್ಪಿಬಿಡ್ತದೆ. ಹಂಗೆ ತಪ್ಪಬಾರ್ದು ಅಂದ್ರೆ ಎಚ್ಚರಿಕೆಯಿಂದ ಇರಬೇಕು. ಧನ್ಯವಾದಗಳು.